ನಮ್ಮ ಸಾಯನ್ ಸಾಯಿಲಿ ಅಂತ ಶಾಪ ಆಗ್ತಿದ್ಯಾ ಅಲ್ಲಲ್ಲ ಮನೆ ಕಟ್ಟಿ ಕೊಟ್ಟು ಕಂಡವರ ಮನೆ ಹಾಳ್ ಮಾಡ್ ನಾವು ಆಯ್ತೀವನ ಕಷ್ಟಪಟ್ಟು ದುಡ್ಕಣಲ್ಲಿ ತಿಂತಿರೋದ ಲೇ ಬಂಗನೆ ಹೈಯ್ ಹೈಯ್ ಸ್ವಾಮಿ ಹೈಯ್ ವರ್ಗ ಹೋಗ್ತೀರಾ ಅಂತ ಕೇಳ್ತಿಯ ಮೊಳಿ ಮಗ್ನಿ ನಿನ್ನಂಗೆ ಅವ್ರ ಇರ್ತವ ಇದ ಎಂತದಾ ಇದೆ ಟೂ ಬಗ್ ಬಿಟ್ಟರಲ್ಲ ನಾವು ಕೇಳಿದೀವಿ ಗಣಸತ್ ಮುಂಡಿ ಇರ್ತ ದುಡ್ಡ್ ಇಸ್ಕೊಂಡು ಫೈನಾನ್ಸ್ ಬಿಟ್ಟಂಗ ಅಲ್ಲ ಇಲ್ಲಿ ಅಯ್ಯೋ ಯೋ ತಾಯಿನಾ ಇವನ್ ಮಾಡೋ ಅಂತ ನನ್ನ ಮಗ ಹೇಳಿದ್ದ ಫೋನ್ ಅವ್ರಿಗೆ ಬಡ್ಡಿ ಕೊಟ್ಟು ನಮ್ಮನ್ನ ಅವ್ರ ಮನೆಗ್ ಗೀಸ್ಕೊಂಡು ತಿನ್ಕೊಂಡು ಬೋಳಿಮಾ ಕೆಲ್ಸ್ಕೋಗ ತಿರುಗ್ರೆ ಆ ಒಂದು ಐವತ್ ಸಾವಿರ ರೂಪಾಯಿ ದುಡ್ಡು ಬೇಕೀರಾ ಅವಕ್ಕ ಹೇಳ್ಬೇಕು ನೀನ್ ಎಂತಿ ಹೇಳದ್ರೆ ಪರ್ತಿ ವಿಂದ ನನ್ನ ಮಗ ನೀನು ಅವರವರ ಮಧ್ಯ ಹೋಗಿ ತಿತಿಗೆ ಮಧ್ಯ ಮನೆಗೆ ಅವರವರ ಮದ್ವೆ ಮನೆಗೆ ಅವ್ರ ತಿತಿ ಮನೆಗೆ ತಿನ್ಕೊಂಡ್ ಓಡಾಡ ನನ್ ಮಗ ನೀನು ತಿಕಾ ಈ ಕಡೆ ಹೊಟ್ಟೆ ಬೆಳಸ್ಕೊಂಡು ಕುಂತ್ರೆ ಅದೊಳಕ ಆಗಲ್ಲ ಆಮೇಲೆ ಎದ್ರ ಕುಂತಕ ಆಗಲ್ಲ ಆಮೇಲೆ ಕ್ಲೀನ ಒಂದೇ ಸರಿ ಮನೆ ಕಳದ ಚಾಪೆ ಆಸ್ಕೊಂಡು ನೋಡಣ ನನ್ನ ಮಗನಲ್ಲ ಮೊಮ್ಮನಕ್ಕೆ ಅಮ್ಮ ಒರ್ತ ಜನ ಕುಡಿಯೋದು ಒಬ್ನೇ ಕುಡೋ ಮಾತಾಡೋ ನೋಡು ನಮ್ಮನ್ನಡೆ ನಮಗೆ ಏನು ಕುಡಿದಾರಿಗೆ ನಮಗೆ ಇವಾಗ ಬೆಲೆ ಕಡಸದ ನೀನು ಅಲ್ಲಿದ್ದ ಅಲ್ಲಿದ್ರೆಬೇಕಾರೆ ಅವ್ರ ಮಕ್ಕಳನ್ನ ಅವ್ರ ಮಕ್ಕಳನ್ನ ಕೇಳಿಲ್ವಾ ತಿನ್ನೋದು ಅಂತಂದ್ರೆ ಪಂಥೆಗೆ ಕುಂತಿದ್ರಲ್ಲ ಅವರು ಅದೇ ಅವನು ಸಿದ್ದಪ್ಪ ಅಂತ ನಾನು ಇದು ತಿಳಿದ ಪೈಕಿ ಯಾವಾಗ ಸಕ್ಕ ಕುಡಿದ್ಬಿಟ್ನೂ ಅಲ್ಲೇ ನನ್ನ ಮಗ ಕಚ್ಚ ಎಲ್ಲ ಇದು ಪೂರ್ತಿ ಎಲ್ಲ ಗ್ಯಾಪನ್ ಬಂತು ಆಮೇಲೆ ಉಳುಗರ್ದಂಗ್ತು ಯಾಕೆ ಸ್ವಾಮಿ ಏನೇ ಊಟ ಮಾಡೋ ಟೈಮ್ ನಡ್ಸ ನೀನು ಇಲ್ಲಪ್ಪ ನೀ ಊಟ ಮಾಡ್ತೇನೆ ಗೊತ್ತಾಗಲಿಲ್ಲ ಸ್ವಾಮಿ ಒಂದು ತಲೆ ಮ್ಯಾಕ್ ಎತ್ತಿ ಸ್ವಾಮಿ ಆಮೇಲೆ ಹೊರಗೆ ಇರ್ಬೋದಿರ ನೀವು ಇವತ್ತು ಇದು ತಲೆ ಮ್ಯಾಕ್ ಎತ್ತಿರಿ ಹಿಂಗೆ ಒಂದ್ ಸ್ವಲ್ಪ ಮ್ಯಾಕ್ ಮ್ಯಾಕ್ ಆಕಾಶ ನೋಡಿ ನಮ್ಮನ್ ಸಾಯನ್ ಸಾಯಿಲಿ ಅಂತ ಶಾಪ ಆಗ್ತಿದ್ಯಾ ಅಲ್ಲಲ್ಲ ನೂಗ್ಬಿಟ್ರಂಗಟ್ಟು ಕಂಡವ್ರ ಮನೆ ಹಾಳು ಮಾಡ ಹಂಗಲ್ಲ ಸ್ವಾಮಿ ನಾವ್ ಸಾಯ್ತಿವನು ಕಷ್ಟಪಟ್ಟು ದುಡ್ಕೊಂಡ್ ತಿಂತಿರೋದ್ ಲೈ ಬಂಗನೆ ಆಯ್ತು ಸ್ವಾಮಿ ಆಯ್ತಾಯ್ತು ಯಾಕೆ ಆತರ ಮಾತಾಡ್ತಿದ್ಯಾ ದೊಡ್ಡವ್ರ ಚಿಕ್ಕ ಬೆಲೆ ಕೊಡ್ತಾನೆ ಬಗ್ಕೊಂಡು ಮಾಡ್ರಿ ಮೂಗ್ ಬಾಯಿ ಬಂದ್ಬಿಡ್ತಾವೆ ಅವಾಗ ಮ್ಯಾಗಡಿ ತಲೆ ಎತ್ತಬೇಕು ಅಂತ ಸರಿ ವರ್ಗ ಹೋಗ್ತೀರಾ ಅಂತ ಕೇಳ್ತೀಯ ಮೋಳಿ ಮಗನಿ ನಿನ್ನಂಗೆ ಅವ್ರು ಇರ್ತಾವ ಇದ ಎಂತ ಎಂತ ಟೂ ಬಗ್ ನಾವು ಕೇಳಿದೀವಿ ಗಣಸತ್ ಮುಂಡಿ ಇರ್ತಾವ ದುಡ್ಡು ಇಸ್ಕೊಂಡ್ ಬಂದ್ ಫೈನಾನ್ಸ್ ಬಿಟ್ಟಂಗಲ್ಲ ಇಲ್ಲಿ ಹಂಗಂತ ಇದು ಅವ್ರ ಅಚ್ಚಾಗಿದ್ರು ಎಡೆ ಮುಂದ್ ಇಕ್ಕಿರಲ್ಲ ಇದು ಎಣ್ಣೆ ಯಾಕೆ ಆತರ ಮಾತಾಡ್ತಿದ್ಯಾ ಬತ್ತೆ ಊರಿ ಕಾಲಿ ಇಕ್ಕಂಗಾರ ನೀನು ನಾವೇನ್ ಕುಡುಕ್ನ ಮಾಡ್ಕೊಡ್ರಣ್ಣ ಇವಾಗ ನಾವ್ ಹಂಗಂದ್ವಾ ಸ್ವಾಮಿ

ನಂದೇನು ಇಲ್ಲ ಇದು ನಂದು ಗ್ಯಾರಂಟಿ ಸರಿಯಲ್ಲೇ ಇದು ಅಲ್ಲ ಇದು ನಾವು ಇವಾಗ ಇಷ್ಟೆಲ್ಲ ಜನಕ್ಕೆ ದುಡ್ಡು ಕೊಟ್ಟಿದೀವಲ್ಲ ಬರೀ ಅವ್ರು ಐವತ್ ರೂಪಾಯಿ ಕೊಡಕ್ಕೆ ಇನ್ನು ಮುಂದೆ ಅಂತ ನೀವು ಹುಚ್ಚ ಕರ್ಮಿ ನೀಡ್ಯರು ಅಂತ ನಾನು ಮನೆಗೆ ಒಡವೆ ಅಡ ಇಕ್ಕಿ ಕೊಟ್ಟಿರೋದು ನೀನ್ ಯಾರು ಅಂತ ಇಂಥ ಕೊಟ್ಟಿಲ್ಲ ಒಳ್ಳೆ ಗೌಡ್ರುಗಳಿಗೆ ಅವರ ಜಮೀನಿಗೆ ಕೊಟ್ಟಿರದು ನಾನು ನೀನು ಕದ್ದು ಕದ್ದು ಇಸ್ಕಮಟೋ ಮನೆ ಖಾಲಿ ಮಾಡ್ಕೊಂಡವರು ಕೂಡ ತಡೆಯಲ್ಲ ನಾನು ನಿನಗೆ 50000 ನಾನು ಈಗ ಫೋನ್ ಮಾಡೋ ಅಂತ ಅಲ್ಲ ಅಮ್ಮ ನಾವು ಮನೆಗೋದು ಒಡ viðಡೆ ಇಟ್ಟಿ ಪುಟ್ಟಿರದು ಅಣ್ಣ ಅಲ್ಲಾಕಣ್ಣ ನಾನು ಹೇಳಿದ್ ಕೇಳಿಸ್ತ ನರಸಿಂಹಣ್ಣ ನಾನ್ ಹೇಳ್ತೀನಿ ನೀನು ಹೇಳ್ತಿರಿದ್ದೀಯಲ್ಲ ಕೊಟ್ಟಿದ್ದೀಯಾ ದುಡ್ಡು ನೀನು ತೋಟ ತುರ್ಕೆ ಮಡಿಕೊಂಡು ಕೆಲ್ಸಗೆ ಪಲ್ಸ್ಗೆ ಹೋಗರಿ ಕೊಟ್ಟಿರೋದಲ್ವಾ ನಾನು ಕೈವ್ ಸಾವಿರ ಕೊಡ್ತೀನಿ ಕೆಲ್ಸಕ್ಕೆ ಹೋಗಲ್ವ ಅದಕ್ಕೆ ಆ ವಕ್ಕಿನ ಕೇಳ್ಸು ವಕ್ಕನ್ ಕೈಲಿ ವಿಶಾಲ ಅಕ್ಕನ್ ಕೈಲಿ ಕೊಡ್ತೀನಿ ಅಂತ ಅಕ್ಕನ್ ಕೈಲಿ ನಾನು ಇವಾಗ ಅಂತದೇನು ನಂಗೆ ಬಂದಾಗ ಏನು ಬಂದಾಗ ಕೇಳ್ತೀವಿ ಸ್ವಾಮಿ ಈ ನಂಬರ್ ಬರ್ದಿ ಕಂಡು ಕೇಳ್ತೀವಿ ಅಂತ ಟೈಮ್ ಬಂದಾಗ ಈಗೇನು ಅಂತದಿಲ್ಲ ಮದುವೆ ಇಲ್ಲ ಮನೆ ಕಟ್ಟಿಸ್ತಾ ಇಲ್ಲ ಮದುವೆ ಮಾಡ್ತಾ ಇಲ್ಲ ಐದ್ ಲಕ್ಷ ಬೇಕಾರ ಕೊಡೋಣ ಆ ಅಕ್ಕ ಹೇಳ್ಬೇಕು ನೀನ್ ಎಂಟಿ ಹೇಳಿದ್ರೆ ಕೊಡ್ತೀವಿ ನೀನು ಅವ್ರವ್ರ ಮದ್ವೆಗೆ ತಿಥಿಗೆ ಮದ್ವೆ ಮನೆಗೆ ಅವ್ರ ಮದ್ವೆ ಮನೆಗೆ ಅವ್ರ ತಿಥಿ ಮನೆಗೆ ತಿನ್ಕೊಂಡು ಓಡಾಡ ನನ್ ಮಗ ನೀನು ತಿಕಾ ಬೆಳೆಸ್ಕೊಂಡು ಈ ಕಡೆ ಹೊಟ್ಟೆ ಬೆಳಸ್ಕೊಂಡು ಕುಂತ್ರೆ ಆಗಲ್ಲ ಆಮೇಲೆ ಎದ್ರೆ ಕುಂತ್ಕೊಳಕ್ ಆಗಲ್ಲ ಆಮೇಲೆ ಕ್ಲೀನ್ ಆಗಿ ಒಂದೇ ಸರಿ ಮನೆ ಕಳ ಚಾಪೆ ಹಾಸ್ಕೊಂಡು ನೋಡೋಣ ಒಬ್ನೇ ಒಂದೇ ಸರಿ ಎದೊಳ್ತೀನ ನೀನು ಎರಡು ಬಿಂಗೆ ಎತ್ಕೊಂಡು ಮೇಲಕ್ಕೆ ಇದು ಅಡಿಕೆ ತೋಟಕ್ ಪೂರ್ತಿನ ನೀವೆಲ್ಲ ಬೋರಗಳಿಂದ ನೀರ್ಕೊಂಡ್ ಹೋ ಕಟ ಆಡಕ್ ನಾಂಗ್ ಅದನ್ನೇ ಇವಾಗ ಇಷ್ಟ ಆಯ್ತು ನಮ್ಗೆ ಅವೆಲ್ಲ ಏನಕ್ಕೆ ಬೇಕು ನಮ್ಗೆ ಮತ್ತ ನೀನ್ ಹೆಂಗ ಹೇಳ್ದಲ್ಲ ಬೋಳಿ ಮಗನೇ ನೀನು ನೀನು ವೈಟ್ ಗಿಲ್ಟ್ ಹೋಗಿ ನಿಗುತ್ಕೊಂಡ್ ಹೋದ್ ಅಂತ ಏನೋ ಅಂದೆ ಅಲ್ಲ ಅವಾಗ್ಲಿ ಬೈದಲ್ಲ ವಾಂತಿ ಇತಿಹಾಸ ಏನು ಕಥೆ ಹೇಳ್ತಾ ಇಲ್ರ ಮೂಗ್ ಬಾಯಿಗೆ ಬಂತು ಅಂತ ಅಂದ್ರೆ ವಾಂತಿ ಅದನ್ನ ಅವಾಗ ಆ ಟೈಮ್ ಒಳಗೆ ಪಸುಕ್ ಸೂರ್ಯನ ಮ್ಯಾಗಡಿಗೆ ಮಕ ನೋಡಿದ್ರೆ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ ಆದ್ರೆ ಜೀವ ಹೋಗ ಚಾನ್ಸ್ ಇರ್ತದೆ ಗೊತ್ತಿಲ್ಲ ನಿಮಗೆ ರಾತ್ರಿ ಹತ್ ಗಂಟೆಗೆ ಅಯ್ಯೋ ಇವ್ ಟಾಯ್ನಾಕ್ ಮ್ಯಾಗಡಿಕೆ ಕತ್ತಿನ್ ಸರ ಮ್ಯಾಗಡಿಕ್ ಮಾಡ್ರಿ ವಾಂತಿ ಕಮ್ಮಿ ಆಗುತ್ತೆ ಹಂಗೇಳಲ್ಲೇ ಕತ್ತಿನ ಸೀರಾ ಮೇಲ್ ಕೆತ್ತ ನೋಡಿದ್ರಿ ಅಂತ ಮೇಲಿಕೆತ್ತ ಸೂರಿನ್ ನೋಡನ ನಿಮ್ ಅಲ್ಲಾ ಕಡೆ ಮತ್ತ ಈಗ ನೀನ್ ಹೆಂಗ ಸರಿ ನೀನು ಮಾತಾಡ ಮಾತು ಸರಿಯಾಗಿ ಮಾತಾಡತ್ ಕಲ್ತ್ಕೋ ವಾಂತಿ ಬಂದಾಗ ಮೇ ಬರಿ ಸೂರ್ಯ ಹೇಳು ಅಲ್ಲೇ ಒಟ್ಟ ಕೊಟ್ಟಿನ ಮಗನಲ್ಲ ಇವ್ ನಮ್ಮನ್ನ ಕ್ಯಾಮ ಹತ್ತ ಜನ್ ಕುಡಿಯೋದ್ ಒಬ್ನೆ ಕುಡುದ್ ಮಾತಾಡೋದ್ ನೋಡಿ ನಮ್ಮನ್ನ ಕುಡಿದರಿಗ್ ನಮ್ಗ್ ಇವಾಗ ತಲೆ ಕೆಡಸ್ತದ ನೀನು ಹೇಳಿದ್ದೇನೋ ನೀನ್ ವಾಂತಿ ಬಂದಾಗ ನಮ್ಮನ್ ಮೇಲಕ್ ಸೂರ್ಯನ್ ನೋಡು ಅಂತಂದ್ರೆ ಈಗ ಸೂರ್ಯನ್ ತೋರ್ಸು ನೀನು ಬಾ ನಿಮ್ ಅಂತ ಬತ್ತಿನಿ ಈಗ ನನ್ ಕೈಲಿ ಎದೊಳಕ್ ಆಗ್ತಾ ಇಲ್ಲ ಈಗ ಬತ್ತೀನಿ ಹಂಗು ಹಿಂಗ ಮಾಡ್ಕೊಂಡು ಯಾವ ಕೈಲಿ ಈಗ ನೀನ್ ಸೂರ್ಯನ್ ತೋರ್ಸ್ಬೇಕು ಇಲ್ಲ ನಿಮ್ ಮನೆ ಬಾಕ್ಲಾಗ ಮನೆ ಕಂತೀನಿ ಅಷ್ಟೇನೆ ಏನ್ ಕರ್ಮನಪ್ಪು ನಿಡ್ಕು ಫಸ್ಟ್ ಸೂರ್ಯ ನಿಮ್ ಅಂತ ಒಯ್ತಾ ಈಗ ನೀನ್ ಈಚಿಗ್ ಬಾ ಮನೆಯಿಂದ ಈಚಿಗ್ ಬನ್ನಿ

ಫೋನ್ ನೀವು ನಮ್ಮನ ಆನೆ ಆನೆ ಏಣಿ ಹಾಕೊಂಡ್ ತಗೋಸ್ತು ನಿನಗೆ ಬಂತ ಮಾನ ಮುರಿಯಾ ಆನೆ ದೇವ್ರು ಅಂತ ಅವನ ತಗಿಡ್ಕೊಂಡವ್ ಆಗ್ಲಿ ಈಚಿಗೆ ಬಂದನ ಈಚಿಗ್ ಬಂದನಾ ನರಸಿಂಹರಾಜ ಆಯ್ತು ಅಮ್ಮ ತಪ್ಪಾಯ್ತು ಇಡೀ ನಮ್ ಯಾಕೆ ಹಿಂಗ್ ಸುಮ್ನೆ ನೋಡುತ್ತ ತಲೆ ಬರ್ತಾ ಈಚಿಗೆ ಬಂದು ಸೂರಿ ನೋಡ್ಲಿಲ್ಲ ಅಂದ್ರೆ ಸಿಗಂಧೂರು ದೇವಿ